ಹಲೋ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ತಾ ಇವಾಗಷ್ಟೇ ತಮ್ಮನೇಲಿ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಈ ವಿಡಿಯೋದಲ್ಲಿ ಯಾವ ರೀತಿ ಮಾತಾಡಕ್ ಬಂದಿದ್ದೀನಿ ಅಂತಂದು. ಇವಾಗಷ್ಟೇ ಲೇಟೆಸ್ಟ್ ಆಗಿ ಬಿಗ್ ಬಾಸ್ ಕಡೆಯಿಂದ ಒಂದು ಲೇಟೆಸ್ಟ್ ಪ್ರೋಮೋ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಈ ಪ್ರೋಮೋದಲ್ಲಿ ಏನಿದೆ ಅಂತಂದ್ರೆ, ಈಗ ಏನಿದೆ ಅಂತಂದ್ರೆ ರಕ್ಷಿತ್ ಅವರು ಮತ್ತೆ ಧ್ರುವಂತ್ ಅವರು ಇದಾರಲ್ಲ, ಅವರು ಸೀಕ್ರೆಟ್ ರೂಮ್ ಇಂದ ಹೊರಗಡೆ ಇದ್ದಾರ ಅವ್ರಿಗಂತ ಯಾವ ರೀತಿ ಟಾಸ್ಕ್ ಕೊಡ್ತಾರೆ ಅಂದ್ರೆ, ಮನೆ ಪೂರ್ತಿ ಒಳಗಡೆ ಇರೋದಂದ್ರೆ ಕಿಚನ್ ಏರಿಯಾ, ಬೆಡ್ ಏರಿಯಾ ಇದೆಲ್ಲ ಬಾಕಿದೆಲ್ಲ ಮನೆ ಇದೆಲ್ಲ ಗಾರ್ಡನ್ ಏರಿಯಾ ಬಿಟ್ಟು ಮನೆಯೊಳಗೆ ಏನಿದೆಯಲ್ಲ ಆ ಪೂರ್ತಿ ಎಲ್ಲ ಗಲೀಜ್ ಮಾಡ್ಬೇಕಂತೆ. ಗಲೀಜ್ ಮಾಡಿದ್ರೆ ಅವರು ಟಾಸ್ಕ್ ರೀತಿನೇ ಎಲ್ಲ ಎಲ್ಲಾ ಸ್ಪರ್ಧಿಗಳು ಬಂದು ಕ್ಲೀನ್ ಮಾಡ್ಬೇಕಂತಂದು ಹೇಳ್ತಾರೆ. ಇದರಲ್ಲಿ ಈ ಟಾಸ್ಕ್ ಅಲ್ಲಿ ಯಾರು ಕ್ಲೀನ್ ಮಾಡ್ತಾರೋ ಲಕ್ಸುರಿ ಬಜೆಟ್ಗೋಸ್ಕರ ಈ ಟಾಸ್ಕ್ ನಡೆಸ್ತಿದಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ ಅಲ್ಲಿ ಏನೇನಾಗುತ್ತೆ, ಮುಂದೆ ಏನೇನಾಗುತ್ತೆ ಅಂತ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಹಾಗೆ ಈ ವಾರ ಉತ್ತಮ ಮತ್ತು ಕಳಪೆ ಯಾರು ಇರ್ತಾರೆ ಅಂತ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರಾದ್ರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ subscribe ಮಾಡಿ ಮತ್ತೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡು ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಟಾಸ್ಕ್ ನಡೆಸ್ತಿದಾರೆ ಅಂತಂದ್ರೆ, ಬಿಗ್ ಬಾಸ್ ಅವರು ಮಾಜಿ ಸ್ಪರ್ಧಿಗಳಿದಾರಲ್ಲ, ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಇಬ್ರು ಸೀಕ್ರೆಟ್ ರೂಮಿಗೆ ಕಳಿಸಿದಾರಲ್ಲ ರಕ್ಷಿತಾ ಮತ್ತು ಧ್ರುವ ಅಂತ ಅವ್ರನ್ನ, ಅವ್ರಿಗೆ ಯಾವ ರೀತಿ ಟಾಸ್ಕ್ ಕೊಡ್ತಾರೆ ಅಂದ್ರೆ ಮನೆ ಪೂರ್ತಿ ಗಲೀಜ್ ಮಾಡ್ಬೇಕು, ಅದನ್ನ ಮನೆ ಪೂರ್ತಿ ಕ್ಲೀನ್ ಮಾಡ್ಬೇಕಂತೆ. ಯಾಕಂದ್ರೆ ಇದ್ರ ಮನೆ ಪೂರ್ತಿ ಎಷ್ಟು ಕ್ಲೀನ್ ಮಾಡಿದ್ರೆ ಅವ್ರಿಗೆ ಲಕ್ಸುರಿ ಬಜೆಟ್ ಸಿಗುತ್ತೆ ಅಂತಂದು ಏನೋ ಟಾಸ್ಕ್ ಕೊಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ರಕ್ಷಿತ್ ಅವರು ತಮ್ಗೆ ಆದಷ್ಟು ಪ್ರಯತ್ನ ಎಲ್ಲ ಮಾಡಿ ಪೂರ್ತಿ ಮನೆಯೆಲ್ಲ ಗಲೀಜ್ ಮಾಡಿದ್ರೆ ಅಂತಂದು ಹೇಳ್ಬೋದು. ಇದರಲ್ಲಿ ಹೇಳಿ ಫ್ರೆಂಡ್ಸ್, ಇದ್ರ ಸರಿನಾ ತಪ್ಪ? ಅವರು ಮೇಕಪ್ ಕಿಟ್ ಆಯ್ತು, ಮನೆ ಕಿಚನ್ ಎಲ್ಲ ಸಾಬೂನ್ ನೀರಾಯ್ತು, ಮನೆ ಪೂರ್ತಿ ಎಲ್ಲ ಪಿಲ್ಲೋದೆಲ್ಲ ಅರ್ಧ ಹಾಕ್ಬಿಟ್ಟು ಒಂಥರ ಕಸ ನೋಡಂಗಿಲ್ಲ ಫ್ರೆಂಡ್ಸ್. ಆತರ ಅದನ್ನ ನೋಡಿದ್ರೆ ಸಾಕು ಅವ್ರು ಶಾಕ್ ಆಗ್ಬಿಡ್ತಾರೆ ಅಂತ ಅನ್ಸುತ್ತೆ. ಮತ್ತೆ ಇದೇ ರೀತಿ ಇದರಲ್ಲಿ Gilli ಕೂಡ ಒಂದು ಕಾಮಿಡಿ ತನ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈ ತರ ಎಲ್ಲ ಗಲೀಜ್ ಮಾಡಿ ನೋಡಿ ವಾರ ವಾರ ತಪ್ಸ್ಕೊಂತಿದ್ದ Gilli ಅವರು ಈ ವಾರ ಮಾತ್ರ ತಪ್ಸ್ಕೊಳ್ಳೋಕ್ ಡೌಟ್ ಅನ್ಸುತ್ತೆ. ಯಾಕಂದ್ರೆ ಲಕ್ಸುರಿ ಬಜೆಟ್ ಅಲ್ಲ, ಒಂದೇನಾದ್ರು ಮಿಸ್ ಆದ್ರೆ ಅವ್ನ ಅವನ ಮೇಲೆ ಇದು ಮಿಸ್ ಆಯ್ತು ಅಂದ್ರೆ ಎಲ್ಲರೂ ಮನೆಯವರು ಅವನ ಮೇಲೆ ಗುಗ್ಗುಬೆ ಕೂರಿಸ್ತಾರೆ ಅಂತ ಹೇಳ್ಬೋದು. ಆದ್ರೂ ಕೂಡ ಈ ವಾರ ಮಾತ್ರ ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅವರು. ಮತ್ತೆ ಈ ವಾರದಲ್ಲಿ ಉತ್ತಮ ಯಾರು ಕಳಪೆ ಯಾರು ಅಂತ ಅನ್ಸಿದ್ರೆ, ಕಳಪೆ ಅವರಲ್ಲಿ ತೋರಿಸಿದ್ರೆ ಚೈತ್ರಕ್ಕವರು ಅಂತ ಆಗ್ಬೋದು ಅನ್ಸುತ್ತೆ. ಮತ್ತೆ ಉತ್ತಮ ಅಂತ ಬಂದ್ರೆ ಮೋಸ್ಟ್ಲಿ Gilli ಅಥವಾ ಸೂರಜ್ ಒಳಗೆ ಇಬ್ಬರೊಳಗೆ ಬರ್ಬೋದು ಅಂತ ನಂಗೆ ಅನ್ಸೋ ಪ್ರಕಾರ ಹೇಳ್ತಿದೆ. ನಿಮ್ಮ ಅನಿಸಿಕೆ ಏನೋ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದೇನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಇದರಲ್ಲಿ ಈ ವಾರ ಆಟ ಕ್ಯಾಪ್ಟನ್ಸಿ ಓಡದಲ್ಲಿ ಆಟ ಆಡಿ ಎಲ್ಲ ಟಾಸ್ಕ್ ಎಲ್ಲ ಗೆದ್ದು ಬಂದ್ರೆ ಲಾಸ್ಟಿಗೆ ಒಂದು ವೋಟಿಂಗ್ ಎಲ್ಲ ನಡೆಸ್ತಾರಲ್ಲ, ಅವ್ರ ಕಾವ್ಯರನ್ನ ಕ್ಯಾಪ್ಟನ್ ಯಾಕೆ ಮಾಡಿದ್ರೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾರು ಎಲ್ಲಾ ತರಲ್ಲೂ ಬೇರೆ ಕಂಟೆಸ್ಟೆಂಟ್ ನೋಡಿದ್ರೆ ಟಾಸ್ಕ್ ಎಲ್ಲ ಆಡಿ ಅಷ್ಟು ಕಷ್ಟಪಟ್ಟೆಲ್ಲ ಇದು ಮಾಡಿದ್ರೆ, ಮತ್ತೆ ಹೋದ ಎರಡ್ ಮೂರು ವಾರದ ಮುಂಚೆನೂ ಇದೇ ರೀತಿ ವೋಟಿಂಗ್ ಅಲ್ಲಿ ಸುಮಾರು ಜನ ಇಲ್ಲಿ ವೋಟಿಂಗ್ ಕೊಟ್ಬಿಟ್ಟು ಕೆಲವೊಬ್ರು ಟಾಸ್ಕೇ ಆಡಿಲ್ಲ ಅಷ್ಟೊಂದು, ಆದ್ರೂ ಅವ್ರ ಕ್ಯಾಪ್ಟನ್ಸಿ ಇದು ಆಯ್ಕೆಯಾಗಿ ಮತ್ತು ಕ್ಯಾಪ್ಟನ್ ಆಗಿ ಇದು ಮಾಡಿದ್ರೆ ಅಂತ ಹೇಳ್ಬೋದು. ಇದರಲ್ಲಿ ಇದು ಯಾವ ರೀತಿ ಸರಿ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಇದರಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಲಕ್ಸುರಿ ಬಜೆಟ್ಗೋಸ್ಕರ ಮನೆಯವ್ರು ಪೂರ್ತಿ ಎಲ್ಲ ಪರದಾಡ್ತಿದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ವಾರ ಲಕ್ಸುರಿ ಬಜೆಟ್ ಅಲ್ಲಿ ಪ್ರತಿ ವಾರನೂ ಲಕ್ಸುರಿ ಬಜೆಟ್ ಬಂದಾಗ ಎಲ್ಲರೂ ಕೂಡ ಸ್ವಲ್ಪ ಏನೋ ಕ್ಯಾಲ್ಕುಲೇಷನ್ ಅಲ್ಲಿ ಏನಾದ್ರು ಐಟಮ್ಗಳು ಏನೋ ಬೇಕಾದ್ರೆಲ್ಲ ಸ್ವಲ್ಪ ಮಿಸ್ಟೇಕ್ ಮಾಡ್ತಿದಾರಲ್ಲ, ಆ ತರ ಮಾಡ್ತಾರೆ ಅಂತ ಗೊತ್ತಿದೆ. ಈ ವಾರ ಬಿಗ್ ಬಾಸ್ ಅವ್ರಿಗೆ ಯಾವ್ದೇ ರೀತಿ ಕಂಟೆಂಟ್ ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನೀವು ಬಿಗ್ ಬಾಸ್ ಅವರು ಈ ತರ ಟ್ವಿಸ್ಟ್ ಕೊಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಸಕಂತ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಮಾತ್ರ ಎಲ್ಲರಿಗೂ ಟ್ವಿಸ್ಟ್ ಕೊಟ್ಟಿದ್ದಂದ್ರೆ ಯಾರು ಬಂದಿದ್ರು ಈ ತರ ಎಲ್ಲ ಗಲೀಜ್ ಮಾಡೋರು ಅಂತಂದ್ ಕೆಟ್ಟ ತಲೆ ಕೆಟ್ಟೋಗಿರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಆ ರೀತಿ ಗಲೀಜ್ ಮಾಡಿದ್ರ ಅಂತ ಹೇಳ್ಬೋದು ಈ ಮನೆಯನ್ನ.
ಒಟ್ಟಾರೆ ಈ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಕೆಲವೊಬ್ರು ಏನಾದ್ರ ತಲೆ ಕೆಟ್ಟೋಗುತ್ತೆ ಅಂತಂದು ಹೇಳ್ಬೋದು ಅನ್ಸುತ್ತೆ ಎಲ್ಲ. ಯಾಕಂದ್ರೆ ಆ ರೀತಿ ಗಲೀಜ್ ಮಾಡೋಗಿದ್ದಾರೆ ಧ್ರುವಂತ್ ಮತ್ತು ರಕ್ಷಿತ್ ಅವರು. ಯಾಕಂದ್ರೆ ಅವ್ರು ಕೊಟ್ಟಿರೋ ಟಾಸ್ಕ್ ಎಲ್ಲ ಅವರು ನೀಟಾಗಿ ಮಾಡ್ತಿದ್ರು ಅಂತ ಹೇಳ್ಬೋದು ಧ್ರುವಂತ್ ಮತ್ತು ರಕ್ಷಿತ್ ಅವರು. ಮತ್ತೆ ರಕ್ಷಿತ್ ಅವ್ರು ಮಾಡಿದ್ದು ಸರಿನಾ ಮತ್ತೆ ತ- ತಪ್ಪ ಅಂತ ತಪ್ಪದೆ ಕಮೆಂಟ್ ಮಾಡಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲೇಟೆಸ್ಟ್ ವಿಡಿಯೋದ ಪ್ರೋಮೋ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದು. ಯಾರಾದ್ರೂ ಹೊಸಬ್ರು ನನ್ನ ಚಾನಲ್ ನೋಡೋದು ತಪ್ಪದೆ subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, love you friends, bye, love you all.